Hi friends, welcome back to my YouTube channel. ಇವತ್ತು ನಾನು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಭೀಮನ ಅಮಾವಾಸ್ಯೆ ಅಲ್ವಾ, ಹಾಗಾಗಿ ಬೆಳಗ್ಗೆನೇ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಬಟ್ ಟೈಮ್ ಆಗೋಯಿತು, 9 ಗಂಟೆ ಏನೋ ಆಗಿತ್ತು. ನಾನು ಬೆಳಗ್ಗೆ ಒಂದು 7 ಗಂಟೆ ಅಷ್ಟೊತ್ತಿಗೆಲ್ಲ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನೈಟ್ ಮಲಗಿದ್ದು ಲೇಟ್ ಆಯಿತು, ಮತ್ತು ಬೆಳಗ್ಗೆ ಎದ್ದಿದ್ದು ಲೇಟ್ ಆಯಿತು. ಸೊ ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ಎಲ್ಲ ರೆಡಿ ಮಾಡಿಕೊಂಡು ದೀಪ ಹಚ್ತಾ ಇದ್ದೀನಿ ಇವಾಗ. ಇನ್ನು ಅಮಾವಾಸ್ಯೆ ಹುಣ್ಣಿಮೆಲೆಲ್ಲ ನಾನು ಸಂಜೆನೇ ಪೂಜೆ ಮಾಡೋದು. ಸಂಜೆ ಪೂಜೆ ಮಾಡಿದ್ರೆ ಏನೋ ಒಂಥರ ನನಗೆ ಮನ್ಸಿಗೆ ಸಮಾಧಾನ ಇರುತ್ತೆ. ಇಲ್ಲ ಬೆಳಗ್ಗೆನೇ ಪೂಜೆ ಮಾಡಬೇಕು, ಒಂದು 6 ಗಂಟೆ ಅಷ್ಟೊತ್ತಿಗೆ ಪೂಜೆ ಮಾಡಿದ್ರೆ ಅದೊಂದು ವೈಬ್ ಇರುತ್ತೆ. ಬಟ್ ನನಗೆ ಅಷ್ಟು ಬೇಗ ಮಾಡೋಕ್ಕಾಗಲ್ಲ. ಕೆಲವೊಂದು ಸಲ ಮಾಡ್ತೀನಿ, ಕೆಲವೊಂದು ಸಲ ನನ್ನ ಮಗಳು ನನ್ನ ಜೊತೆನೇ ಇದ್ಬಿಡ್ತಾಳೆ, ಆವಾಗ ನನಗೆ ಮಾಡೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾನು ಸಂಜೆನೇ ಜಾಸ್ತಿ, ನಾನು ಯಾವಾಗಲಾದರೂ ಏನಾರ ಬೇರೆ ಕೆಲಸ ಇದ್ದರೆ, ಇಲ್ಲ ನಾವು ಅಮ್ಮನ ಮನೆಗೆ ಹೋಗಬೇಕು ಅಂತ ಮಾತ್ರ ಬೆಳಗ್ಗೆ ಹೊತ್ತು ಮಾಡೋದು, ಇಲ್ಲ ಅಂತಂದರೆ ಸಂಜೆನೇ ನಾನು ಪೂಜೆ ಮಾಡೋದು. ಇವತ್ತು ಭೀಮನ ಅಮಾವಾಸ್ಯೆ ಅಲ್ವಾ, ಸೊ ಹಂಗಾಗಿ ಬೆಳಗ್ಗೆನೇ ಮಾಡೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ನಾವು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನನ್ನ ಮಗಳೂ ಅಷ್ಟೇ ಆ ಗಂಟೆ ಇಸ್ಕೊಳ್ಳೋದು, ಇಲ್ಲ ಅವಳು ಒಂದು ಊದುಗಡ್ಡಿ ತಗೊಂಡು ಪೂಜೆ ಮಾಡೋದು, ಆ ಥರ ಮಾಡ್ತಾ ಇರ್ತಾಳೆ. ಅದು ಒಳ್ಳೆಯ ಅಭ್ಯಾಸನೇ ಮಕ್ಕಳಿಗೆ. ಸೊ ಹಂಗಾಗಿ ನಾವು ಅವಳಿಗೂ ಊದುಗಡ್ಡಿ ಹಚ್ಕೊಡ್ತೀವಿ. ಚಿಕ್ಕ ವಯಸ್ಸಿಂದಲೇ ಮಾಡಿದ್ರೆ ಅವ್ರಿಗೂ ದೇವ್ರ ಮೇಲೆ ಒಂದು ಭಕ್ತಿ ಬೆಳೆಯುತ್ತೆ. ಸೊ ಹಂಗಾಗಿ ನಾನು ಅದಕ್ಕೆಲ್ಲ ಏನು ಅಡ್ಡಿಪಡಿಸಲ್ಲ. ಅವಳು ನನ್ನ ಜೊತೆ ನಾವು ಯಾವಾಗ ಪೂಜೆ ಮಾಡ್ತೀವೋ ಅವಾಗೆಲ್ಲನೂ ಮಾಡ್ತಾಳೆ. ಇನ್ನು ಪೂಜೆ ಎಲ್ಲ ಆದಮೇಲೆ ನಾನು ನಮ್ಮ ಮನೆಯವ್ರಿಗೆ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಫಸ್ಟೇ ಇಟ್ಕೊಂಡಿದ್ದೆ. ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ನನ್ನ ಮಗಳು ನನಗೂ ಮಾಡು ಅಂತ ಅಂದ್ಬಿಟ್ಟು ತುಂಬ ಅಳ್ತಾ ಇದ್ಲು. ಆಮೇಲೆ ಅಪ್ಪಂಗೆ ಮಾಡಾದ್ಮೇಲೆ ನಿನಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವಳಿಗೆ ಹೆಂಗೋ ಸಮಾಧಾನ ಮಾಡಿಸಿ ಅಲ್ಲೇ ಪಕ್ಕದಲ್ಲಿ ನಿಂತ್ಕೊಂಡು ನೋಡ್ತಾಯಿದ್ಲು ನಾವು ಹೆಂಗೆ ಹೆಂಗೆ ಮಾಡ್ತೀವಿ ಅಂತ. ನಾವೆಲ್ಲ ಮಾಡಾದ್ಮೇಲೆ ಅವಳು ನಮಗೂ ಬಂದು ಪೂಜೆ ಮಾಡೋದು ಮತ್ತು ನನಗೆ ಮಾಡು ಅಂತ ಅನ್ನೋದು ಅದೇ ಥರ ಮಾಡ್ತಾಯಿದ್ಲು. ಅವತ್ತಿನ ದಿನ ಎಲ್ಲ ಅವಳದು ಬರೀ ಪಾದ ಪೂಜೆ ಮಾಡಿಸ್ಕೊಳ್ಳೋದೇ ಆಯಿತು. ಸರಿ, ಅವಳು ತುಂಬ ಹಠ ಮಾಡ್ತಾಯಿದ್ಲು ಅಂತ ಅಂದ್ಬಿಟ್ಟು, ಮಕ್ಕಳಂತಂದರೆ ದೇವರಲ್ವ, ಸೊ ಹಂಗಾಗಿ ನಾನು ಅವಳಿಗೆ ಆ ಕಾಲು ತೊಳೆದು ಅರ್ಶಿನ ಕುಂಕುಮ ಇಟ್ಟು, ಅವಳ ಹಣೆಗೂ ಅರ್ಶಿನ ಕುಂಕುಮ ಇಟ್ಟು ಆಶೀರ್ವಾದ ಮಾಡಿದೆ. ಇಲ್ಲಾಂದರೆ ಅವಳು ಸುಮ್ಮನೆ ಆಗಲ್ಲ. ಹಾಗಾಗಿ ಇನ್ನು ನಾನು ಅವಳಿಗೆ ಶುಕ್ರವಾರ ಮಂಗಳವಾರದೊತ್ತೂ ಸಹ ಅರ್ಶಿನ ಕುಂಕುಮ ಎಲ್ಲ ಇಡ್ತೀನಿ. ಹೆಣ್ಮಗು ಅಲ್ವಾ, ನಾವು ಲಕ್ಷ್ಮಿ ಥರನೇ ಅವಳನ್ನ ನೋಡ್ತೀವಿ ನಮ್ಮ ಮನೇಲಿ. ಸೊ ಹಂಗಾಗಿ ನಾನು ಪ್ರತಿ ಶುಕ್ರವಾರ ಮಂಗಳವಾರ ನಾನು ಯಾವಾಗ ಪೂಜೆ ಮಾಡ್ತೀನಿ ನೋಡಿ, ಅವಾಗ ಅವಳಿಗೂ ಕೂರಿಸಿ ಅರ್ಶಿನ ಕುಂಕುಮ ಇಡ್ತೀನಿ. ನನಗೇನೋ ಒಂಥರ ಖುಷಿ. ಸೊ ಇವಾಗ ಅವಳಿಗೂ ಕಾಲಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅವಳಿಗೂ ಪೂಜೆ ಎಲ್ಲ ಮಾಡಾಯಿತು. ಸುಮ್ಮನೆ ಹಾಗೆ ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡಿದ್ವಿ. ಇವಾಗ ಪೂಜೆ ಎಲ್ಲ ಮುಗೀತು. ಟೈಮ್ ಬಂದಾಗಲೇ 10 ಗಂಟೆ ಮೇಲೆ ಆಗೋಗ್ಬಿಟ್ಟಿದೆ, ಟೈಮ್ ಆಗೋಯ್ತು. ಸೊ ಇವಾಗ ಟಿಫನ್ ಟಿಫನ್ ಮಾಡ್ಬೇಕು ಇವಾಗ. ನನ್ನ ಮಗಳೂ ಪೂಜೆ ಮಾಡಿಸ್ಕೊಂಡ್ಲು ಕಾಲಿಗೆ, ಸೊ ಹಂಗಾಗಿ ಅದನ್ನ ತೋರಿಸ್ತಿದ್ದಾಳೆ. ನನ್ನ ತಂಗಿ ಬಂದಿದ್ದಾಳೆ. ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಟಿಫನ್ ಮಾಡಬೇಕು. ನನಗೆ ಸೀರೆ ಎಲ್ಲ ಉಟ್ಕೊಂಡು ಕೆಲಸ ಮಾಡೋಕ್ಕೆ ಅನ್ಕಂಫರ್ಟಬಲ್ ಆಗುತ್ತೆ. ಅದಕ್ಕೆ ಫಸ್ಟ್ ಇವಾಗ ಡ್ರೆಸ್ ಚೇಂಜ್ ಮಾಡ್ಕೊಂಬಂದು ಆಮೇಲೆ ಟಿಫನ್ಗೆ ಏನಾದರೂ ರೆಡಿ ಮಾಡ್ತೀನಿ. ಇನ್ನು ನಾನೇಗೆ ಪೂಜೆ ಮಾಡಿದ್ದೀನಿ ಅಂತ ಒಂದು ಸಲ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ನನಗೆ ಇವಾಗಿಂದ ಅಂತ ಅಲ್ಲ, ಚಿಕ್ಕ ವಯಸ್ಸಿಂದನೂ ಅಷ್ಟೇ ನನಗೆ ಪೂಜೆ ಮಾಡೋದು ಅಂತ ಎಲ್ಲ ಅಂದರೆ ತುಂಬಾ ಇಷ್ಟ. ಇನ್ನು ನಾನು ಬೆಳಗ್ಗೆ ಟಿಫನ್ಗೆ ಅಂತ ಅಂದ್ಬಿಟ್ಟು ಮಶ್ರೂಮ್ ಪಲಾವ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಆಗಲೇ ತುಂಬ ಟೈಮಾಗಿ ಹೋಗ್ಬಿಟ್ಟಿತ್ತು, ಎಲ್ಲರಿಗೂ ಹೊಟ್ಟೆ ಹಸಿತಾ ಇತ್ತು. ಸೊ ಹಂಗಾಗಿ ಫಸ್ಟ್ ಪಲಾವ್ ಮಾಡ್ಕೊಂಬಿಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಇನ್ನು ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ತಂಗಿನೇ ಹೆಸರು ಬೇಳೆ ಪಾಯಸ ತೊಗೊಂಬಂದಿದ್ಲು. ಸೊ ಅದೇ ಆಗುತ್ತೆ, ಸುಮ್ಮನೆ ನಾನು ಮಾಡಿದ್ರೆ ಇನ್ನೂ ವೇಸ್ಟಾಗಿ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಮಾಡೋಕ್ಕೆ ಹೋಗಲಿಲ್ಲ. ಈ ಪಲಾವ್ ರೆಸಿಪಿ ಬಂದು ತುಂಬ ಈಸಿಯಾಗಿರುತ್ತೆ, ತುಂಬ ಬೇಗ ಆಗುತ್ತೆ ಮತ್ತು ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾನು ಈ ರೆಸಿಪಿ ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನು ಬೇಡ, ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲೇ ಚೆನ್ನಾಗಿರೋ ಒಂದು ಪಲಾವ್ನ ನಾವು ರೆಡಿ ಮಾಡ್ಕೊಬೋದು. ಈ ಪಲಾವ್ಗೆ ಮೊಸರು ಬಜ್ಜಿ ಸೂಪರ್ ಕಾಂಬಿನೇಷನ್. ನನಗಂತೂ ಈ ಪಲಾವ್ ಅಂದರೆ ತುಂಬ ಇಷ್ಟ. ಹಾಗಾಗಿ ನಮ್ಮ ಮನೇಲಿ ನಾನು ಇದೇ ಥರ ಪಲಾವ್ನ ಜಾಸ್ತಿ ಮಾಡ್ತಾಯಿರ್ತೀನಿ. ಒಂದು 3-4 ಥರ ಇದೆ, ಬಟ್ ನಾನು ಇದನ್ನು ಸ್ವಲ್ಪ ಜಾಸ್ತಿ ಮಾಡ್ತಾಯಿರ್ತೀನಿ. ಇವಾಗ ನಾನು ಈ ಪಲಾವ್ ಮಾಡೋಕ್ಕೆ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಮತ್ತು ಚಕ್ಕೆ ಲವಂಗ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಮತ್ತು ಇನ್ನೇನು ಹಾಕಲ್ಲ ನಾನು. ಇದಾದಮೇಲೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಒಂದು 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಫ್ರೈ ಮಾಡ್ಕೊಬೇಕು. ಶುಂಠಿ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಆನಿಯನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಇದು ಒಂದು ಸ್ವಲ್ಪ ಒಂದು ನಿಮಿಷ ಅಥವಾ 1-2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ನಾನು ಇದಕ್ಕೆ ಮಶ್ರೂಮ್ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಅದೆಲ್ಲ ಆದಮೇಲೆ ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದು ಸ್ವಲ್ಪ ನೀರು ಬಿಡುತ್ತೆ ಮಶ್ರೂಮು, ಅಲ್ಲಿವರೆಗೂ ಅದನ್ನ ಫ್ರೈ ಮಾಡ್ಕೊಬೇಕು. ಇದು ತುಂಬ ಈಸಿಯಾಗಿ ಹೋಗುತ್ತೆ. ನನಗಂತೂ ಒಂದು ಅರ್ಧ ಗಂಟೆಯಲ್ಲಿ ಪಲಾವೆಲ್ಲ ರೆಡಿಯಾಗೋಯಿತು. ಅದು ಫ್ರೈ ಆದಮೇಲೆ ನಾನಿವಾಗ ಅಕ್ಕಿ ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದು 2.5 ಪಾವಷ್ಟು ಅಕ್ಕಿ ತೊಗೊಂಡಿದ್ದೆ. ಅದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು, ನಮಗೆ ಇವಾಗ ಉಪ್ಪು ಎಷ್ಟಿದೆ ಏನು ಫಸ್ಟೇ ಹಾಕಿದ್ವಲ್ವ, ಸೊ ನೋಡ್ಕೊಂಡು ಹಾಕಬೇಕು. ಉಪ್ಪು ಜಾಸ್ತಿ ಆದರೆ ಮತ್ತೆ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು, ಅದಾದಮೇಲೆ ಲಾಸ್ಟಲ್ಲಿ ಇದಕ್ಕೆ ಖಾರದ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊತ, ಅಂದರೆ ತಿರ್ಗಿಸ್ಕೊಬೇಕು. ನಮಗೆ ಎಷ್ಟು ಖಾರ ಬೇಕು ನೋಡಿ ಅಷ್ಟು ಹಾಕ್ಕೊಬೇಕು. ಇದಕ್ಕೆ ಮೆಣಸಿನ್ಕಾಯಿ ಬೇಕಾದರೆ ಆ್ಯಡ್ ಮಾಡ್ಬೋದು. ನಾನು ಮೆಣಸಿನ್ಕಾಯಿ ಮರ್ತೋಗ್ಬಿಟ್ಟಿದ್ದೆ. ನಾವು ಈರುಳ್ಳಿ ಫ್ರೈ ಮಾಡ್ತೀವಲ್ವ, ಆವಾಗ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಬೋದು, ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಮರ್ತೋಗಿದ್ದೆ ಅಂತ ಇಲ್ಲಿ ಆ್ಯಡ್ ಮಾಡಿಲ್ಲ. ಇನ್ನು ಎಲ್ಲ ಆದಮೇಲೆ ಇನ್ನೇನು ನಾವು ಕುಕ್ಕರ್ ಬಾಯಿ ಮುಚ್ಚುತ್ತೀವಿ ಅನ್ನುವಾಗ ಟೊಮೊಟೊ ಹಾಕಿ ಒಂದು ಸಲ ಎಲ್ಲ ತಿರುಗಿಸಿ ಕುಕ್ಕರ್ ಬಾಯಿನ ಮುಚ್ಚಿ 2 ವಿಷಲ್ ಕೂಗ್ಸಿದ್ರೆ ಸೂಪರಾಗಿರೋಂಥ ಪಲಾವು ರೆಡಿ ಆಗುತ್ತೆ. ನಿಮಗೆ ರೆಸಿಪಿ ಅರ್ಥ ಆಗಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಇನ್ನೊಂದು ಸಲ ಅದು ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ. ಇವಾಗ ಪಲಾವ್ ರೆಡಿ ಆಗಿದೆ, ನೀವೇ ನೋಡ್ಬೋದು ಹೇಗಾಗಿದೆ ಅಂತ. ಪಲಾವ್ ಅಂತೂ ತುಂಬ ಚೆನ್ನಾಗಾಗಿತ್ತು, ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದರು. ಆ ಮಶ್ರೂಮ್ ಹಾಕ್ದಾಗ್ಲೇ ಅದು ಟೇಸ್ಟ್ ಒಂಥರ ಡಿಫ್ರೆಂಟ್ ಬರುತ್ತೆ, ವೆಜಿಟೇಬಲ್ಸ್ ಹಾಕ್ದಾಗ್ಲೇ ಡಿಫ್ರೆಂಟಾಗಿ ಬರುತ್ತೆ. ಇದು ತುಂಬ ಚೆನ್ನಾಗಿತ್ತು. ಮತ್ತು ಅದರ ಜೊತೆ ನಾನು ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ, ಸೂಪರ್ ಕಾಂಬಿನೇಷನು. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ರೆಸಿಪಿ ಅರ್ಥ ಆಗಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನನಗೆ ಅಷ್ಟೊಂದು ರೆಸಿಪಿ ಬಗ್ಗೆ ವ್ಲಾಗ್ ಮಾಡಿ ಅಷ್ಟೊಂದು ನಂಗೆ ಗೊತ್ತಿಲ್ಲ, ಹಾಗಾಗಿ ಫಾಸ್ಟಾಗಿ ನಾನು ವಾಯ್ಸ್ ಓವರ್ ಕೊಟ್ಬಿಟ್ಟಿದ್ದೀನಿ. ಹೇಗೆ ಬಂದಿದೆ ಏನು ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಪಲಾವ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ ಇವಾಗ ಮೊಸರು ಬಜ್ಜಿ. ಮತ್ತು ನಾನು ವ್ಲಾಗೆಲ್ಲ ಏನು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ವಿ ಎಲ್ಲ ಮಲ್ಕೊಂಡು.
ಇನ್ನು ಮಶ್ರೂಮ್ ಪಲಾವ್ ಮಾಡಿ.
ಸಂಜೆ ಎಲ್ಲ ಕೆಲಸ ಮುಗಿಸಾದ್ಮೇಲೆ ಕುತ್ಕೊಂಡು ಫಿಲ್ಮ್ ನೋಡ್ತಾಯಿದ್ವಿ. ಇನ್ನು ನನ್ನ ತಂಗಿ ಇವಾಗ ವಾಟರ್ ಬಾಟಲ್ದು ಟ್ರೆಂಡಾಗಿದೆ ಅಲ್ವಾ, ಅದನ್ನು ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಬಾಟಲ್ನ ತೂತು ಮಾಡ್ಕೋತಾ ಇದ್ಲು. ಇನ್ನು ನಮ್ಮ ಮನೆಯವ್ರ ಫ್ರೆಂಡ್ಸೂ ಬಂದಿದ್ದರು, ನಾಗರಾಜಣ್ಣ ಮತ್ತು ಪದ್ಮಪ್ಪಣ್ಣ. ಸೊ ಅವರು ಕೂತ್ಕೊಂಡು ಮೂವಿ ನೋಡ್ತಾಯಿದ್ರು. ನನ್ನ ತಂಗಿ ಚೆನ್ನಾಗಿ ಎಲ್ಲ ಅದನ್ನ ತೂತು ಮಾಡಿದ್ಲು, ಸೂಪರಾಗಿ ನಾವು ಮಾಡಿದ್ವಿ. ಏನಾಯಿತು ಅಂತ ನೆಕ್ಸ್ಟ್ ಹೇಳ್ತೀನಿ, ನೀವೇ ಕೇಳಿ.
ಫ್ರೆಂಡ್ಸ್, ಇವಾಗ ನನ್ನ ತಂಗಿ ಚಪಾತಿ ಮಾಡ್ತಾ ಇದ್ದಾಳೆ. ನಾನು ಹರ್ಕೊಟ್ಟೆ, ಅವಳು ಸುಡ್ತಾ ಇದ್ದಾಳೆ. ಅವಳಿಗೆ ರೊಟ್ಟಿ ಬೇಕಂತ ಎಣ್ಗಾಯಿ ಮಾಡಿದ್ದೀನಿ. ರೊಟ್ಟಿಗೆ ಹಸಿಟ್ಟು ಇದು, ಅವಳು ರೊಟ್ಟಿ ಮಾಡ್ಕೋತಾಳೆ. ನಮಗೆ ಚಪಾತಿ ಮತ್ತು ಮಾರ್ನಿಂಗ್ ಮಾಡಿದ್ದು ಮಶ್ರೂಮ್ ಪಲಾವ್.
ಮಶ್ರೂಮ್
ಅದನ್ನ ಒನ್ ಟೈಮ್ ತಿಂದು ಊಟ ಮಾಡೋದೇ ಮರ್ತು ಬಿಟ್ಟಿದ್ದೀವಿ ನಾವು, ಅಲ್ವಾ ಸುಮಿ? ನಾನು ನೆನಪಿಸಿದ ಮೇಲೆ ಅವಾಗ ಫ್ಲ್ಯಾಶ್ ಆಯ್ತು ನಮಗೆ, ಅಯ್ಯೋ ನಾವು ಮಧ್ಯಾಹ್ನ ಊಟನೇ ಮಾಡಿಲ್ಲ ಅಂತ. ಮೂವಿ ನೋಡ್ಕೊಂಡು ಹಂಗೆ ಕೂತ್ಬಿಟ್ಟಿದ್ವಿ. ಸೊ ಇವಾಗ
ಅದು ಯಾವ ಮೂವಿ? ಆಕಾಶ್ ಮೂವಿ.
ಆಕಾಶ್, ಪುನೀತ್ ರಾಜ್ಕುಮಾರ್ ಅವ್ರದ್ದು. ಇವಾಗ ನಾವು ಒಂದು ರೀಲ್ಸ್ ಮಾಡೋಣ ಅಂತ ಹೊರಟಿದ್ವಿ. ನನ್ನ ತಂಗಿ ಅದಕ್ಕೆ ಮಣ್ಣನ್ನು ಹಾಕಿದ್ದಾಳೆ.
ನಾನೇನು ಮಣ್ಣಾಕಿಲ್ಲ, ವಾಟರ್ ಕೇನೆ ಮಣ್ಣಾಕ್ತು ಫ್ರೆಂಡ್ಸ್.
ಇವಾಗ ಬಾಟಲ್ದು ಟ್ರೆಂಡ್ ಆಗಿದೆಯಲ್ಲ, ಅದನ್ನ ಮಾಡೋಣ ಅಂತ ಒಂದೆರಡು ಅವರಿಂದ ಕುತ್ಕೊಂಡು ಅದನ್ನೆಲ್ಲ ಪಿನ್ನ ತಗೊಂಡು ತೂತು ಮಾಡ್ತಾಯಿದ್ಲು. ಇವಾಗ ಅದನ್ನ ನೋಡಿದ್ರೆ ಅದು
ಪುಸುಕ್ಕಂದ್ಬಿಡ್ತು ಒಂದೇ ಸಲ.
ಟುಸ್ ಪಟಾಕಿ ಆಗೋಗ್ಬಿಟ್ಟಿದೆ ಇವಾಗ.
ಅವ್ರು ಹೆಂಗೆ ಮಾಜಾ ಬಾಟ್ಲಲ್ಲಿ ಮಾಡ್ಬೋದು ಅನ್ಸುತ್ತೆ ಕಣೆ ಮೌನ.
ಮಾಜಾ ಬಾಟ್ಲಲ್ಲಿ ಮಾಡಿಲ್ಲ, ಫಾಂಟ ಬರುತ್ತೆ ಗೊತ್ತಾ, 2 ಲೀಟ್ರ್ ದೊಡ್ಡದು,
ಹಾಂ ಹೌದು.
ಆ ಥರದ್ರಲ್ಲಿ ನಾನು ನೋಡಿದ್ದು ಅದು. ಮತ್ತು ಮಾಮೂಲಿ ಇವಾಗ ನಾವು ಮಾಡಿದ್ವಲ್ಲ ಆ ಥರದ್ರಲ್ಲೂ ಮಾಡಿದರು.
ಹಾಂ, ಅದರಲ್ಲೇ ಬಂದಿತ್ತು, ನಮ್ದು ಯಾಕೆ ಬಂದಿಲ್ಲ? ನಾನು ಜಾಸ್ತಿ ತೂತಿಕ್ಕಿದ್ದೀನಿ.
ನಿನಗೆ ಗೊತ್ತು, ನೀನೇ ಜಾಸ್ತಿ ತೂತು ಗೀತು ಮಾಡಿದ್ಯೇನೋ ಗೊತ್ತಿಲ್ಲ.
ನೀನು ಹೇಳ್ದಷ್ಟು ಎಳೆ ಇಕ್ಕಿದ್ದೀನಿ.
ಏನು ಮಾಡೋದು ಇವಾಗ?
ನಮ್ಮ ಮನೆಯವನು ಬರುತ್ತೆ, ಎಲ್ಲಿ ಬಿಸಾಕ್ತೆ ಅಂತ ಪಕ್ಕದಲ್ಲಿ ಬಿದ್ದು ಹೋಗಿ ಎತ್ಕೊಬೋಗು, ನಾನು ಬರಿಸ್ತೀನಿ ಅಂದ.
ನೋಡೋಣ ಬಾ ಎಲ್ಲೈತೆ ಅಂತ.
ಇಲ್ಲೇ ಪಕ್ಕದಲ್ಲಿ.
ಫ್ರೆಂಡ್ಸ್, ಅದೊಂದು ನೋಡೋಣ ಇರಿ.
ಅಲ್ಲೇನೋ ಬಸ್.
ಅವಳು ಜಾಸ್ತಿ ತೂತು ಮಾಡ್ಬಿಟ್ಟವಳೆ. ಒಂದು ಬಾಟಲ್ 20 ರೂಪಾಯಿ, 1 ಲೀಟ್ರದು.
ಎಷ್ಟು ಬಾಟ್ಲಿ ಬಿಸಾಕಿದ್ದೀನಿ ಗೊತ್ತಾ? ಅಕ್ಕ ಅಕ್ಕ ಬಾಂಡ್.
ಮನೇಲಿ ಒಂದು ಬಾಟಲು ಇಲ್ವಾ?
ಎಲ್ಲ ಚೀಲಕ್ಕೆ ತುಂಬಿ ಬಿಸಾಕಿದೆ. ಮೊನ್ನೆ ಒಂದು ಚೀಲ ಮನೆ ಕ್ಲೀನ್ ಮಾಡಿದಾಗ ಬಿಸಾಕಿದ್ದೀನಿ ಬಾಟ್ಲು. ನೀರು ತಗೊಬರೋದು, ಜ್ಯೂಸ್ ತಗೊಬರೋದೆಲ್ಲ.
ನೋಡೋಣ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ನನಗೆ ನೈಟ್ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಅದಕ್ಕೆ ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ಮುಗೀತು, ಟೈಮ್ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಬೆಳಗ್ಗೆನೂ ನಾನು ವ್ಲಾಗ್ನ ಮಾಡ್ಕೊಳ್ಳಿಲ್ಲ. ಸ್ವಲ್ಪ ಅಮ್ಮ ಮನೆಗೆ ಹೋಗ್ಬೇಕಾಗಿತ್ತು, ಅಪ್ಪಂಗೆ ಹುಷಾರಿಲ್ವಂತೆ, ಅಲ್ಲಿಗೆ ಹೊರಡ್ತಾ ಇದ್ದೀನಿ ಇವಾಗ. ಎಲ್ಲ ಕೆಲಸ ಮುಗೀತು. ನೆನ್ನೆ ನೈಟ್ ಎಣ್ಗಾಯಿ ಮಾಡಿದ್ದೆ ಅಲ್ವಾ, ಅದೇ ಇತ್ತು. ಅದಕ್ಕೆ ಸ್ವಲ್ಪ ರೈಸ್ ಮಾಡಿದ್ದೆ. ನಮ್ಮ ಮನೆಯವ್ರು ಟಿಫನ್ ಮಾಡಿಕೊಂಡ್ರು. ನಾನು ಹೋಗಿ ಅಮ್ಮ ಮನೇಲೇ ತಿಂತೀನಿ. ನೈಟೆಲ್ಲ ಹೋದ್ಮೇಲೆ ಸ್ವಲ್ಪ ಬೇಜಾರಾಗ್ತಾಯಿತ್ತು ನಮಗೆ, ಮನೆಯೆಲ್ಲ ಖಾಲಿ ಖಾಲಿ ಅನಿಸ್ತಾಯಿತ್ತು. ಹಾಗಾಗಿ ನಾನೇನು ವ್ಲಾಗ್ ಮಾಡೋಕ್ಕೋಗಿಲ್ಲ, ಸುಮ್ಮನೆ ಹೋಗಿ ಮಲ್ಕೊಂಬಿಟ್ಟೆ. ಬೆಳಗ್ಗೆ ಎದ್ದಿದ್ದು ಲೇಟೇ. ಮತ್ತು ನಿನ್ನೆ ನೈಟ್ ನಾನೇನು ಕೆಲಸ ಮುಗಿಸ್ಕೊಂಡಿರಲಿಲ್ಲ, ಎಲ್ಲ ಹಂಗಂಗೆ ಇತ್ತು. ಬೆಳಗ್ಗೆ ಎದ್ದು ಎಲ್ಲ ಕ್ಲೀನ್ ಮಾಡಿ ಇವಾಗ ಹೊರಡ್ತಾ ಇದ್ದೀನಿ ನಮ್ಮ ಮನೆಗೆ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you.